ರಾಬರಿ ಪ್ರಕರಣ ಮಾಸುವ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಪೇಮೆಂಟ್ ಸರ್ವಿಸ್ ಸಂಸ್ಥೆ ಸಿಬ್ಬಂದಿಯಿಂದ ಮಹಾ ವಂಚನೆ ಆಗಿದೆ. ಇಲ್ಲಿ ಎಟಿಎಂಗೆ ತುಂಬಬೇಕಾಗಿದ್ದ ಒಂದು ಕೋಟಿಗೂ ಅಧಿಕ ಹಣ ವಂಚನೆ ಮಾಡಿದ್ದಾರೆ. ನೋಡಿ, ಹಣ ತುಂಬುವಂತ ಕಂಪನಿ ಇರ್ತವೆ, ಕೆಲ ಖಾಸಗಿ ಕಂಪನಿಗಳಿಗೆ ಬ್ಯಾಂಕ್ಗಳು ವಹಿಸಿರ್ತವೆ. ನೋಡಿ, ಅದರ ಮೇಲೆ ನಂಬಿಕೆ ಹೋಗುವಂತ ಪರಿಸ್ಥಿತಿ ಇದು. ಮೊನ್ನೆ ನೋಡಿದ್ರೆ ಸಿ ಎಂ ಎಸ್ ಏಳು ಕೋಟಿ ಹೊಡೆದಿದ್ರು, ಈಗ ಒಂದು ಕೋಟಿಗಿಂತ ಹೆಚ್ಚು ಹಣ ದೋಚ್ಕೊಂಡು ಹೋಗಿದ್ದಾರೆ. ಹಿಟಾಚಿ ಅನ್ನುವಂಥ ಕಂಪನಿ ಇದು, ಅವ್ರಿಗೆ ನಿರ್ವಹಣೆ ಕೊಟ್ಟಿದ್ರು. ಅಂದ್ರೆ ಎಲ್ಲ ಎ ಟಿ ಎಂಗಳಿಗೆ ಹೋಗಿ ಹಣ ಹಾಕಿ ಬರೋದು. ಎರಡು ಪ್ರತ್ಯೇಕ ತಂಡ ಮಾಡಿ ಒಂದು ಪಾಯಿಂಟ್ ಮೂರು ಏಳು ಕೋಟಿ ಹಣ ಕೊಟ್ಟಿದ್ರು. ಒಂದು ತಂಡಕ್ಕೆ ಐವತ್ತೇಳು ಲಕ್ಷ. ನೋಡಿ, ಎರಡು ತಂಡವನ್ನ ಮಾಡಿದ್ರಲ್ಲಿ ಒಂದು ತಂಡಕ್ಕೆ ಐವತ್ತೇಳು ಲಕ್ಷ ಕೊಟ್ಟಿರ್ತಾರೆ ಎ ಟಿ ಎಂ ಹಾಕ್ಲಿಕ್ಕೆ, ಒಂದು ಎಸ್ ಬಿ ಐಗೆ, ಇನ್ನೊಂದು ಆಕ್ಸಿಸ್ ಬ್ಯಾಂಕ್ಗೆ. ಮತ್ತೊಂದು ತಂಡಕ್ಕೆ ಎಂಬತ್ತು ಲಕ್ಷ ಕೊಟ್ಟಿದ್ರು. ಅವ್ರು ಹಂಗೆ ಗಾಡಿ ಸಮೇತ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಇನ್ನು ಠಾಣೆಯಲ್ಲಿ ಎರಡು ಪ್ರತ್ಯೇಕ ಎಫ್ I ಆರ್ಗಳು ದಾಖಲಾಗಿದೆ. ಬ್ಯಾಂಕ್ಗಳಿಗೆ A T M payment service ನೀಡುವಂತಹ ಹಿಟಾಚಿ ಲಿಮಿಟೆಡ್ ಇದು. ಆರೋಪಿಗಳು ನಿರಂತರವಾಗಿ ಈ ನಿರ್ವಹಣೆ ಮಾಡ್ತಾ ಇದ್ರು. ಕೋರಮಂಗಲದ ಬ್ಯಾಂಕ್ನಿಂದ ಹಣ ತೆಗೆದುಕೊಂಡು ಎ ಟಿ ಎಂಗಳಿಗೆ ಡೆಪಾಸಿಟ್ ಮಾಡುವ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ವಂಚನೆ ಮಾಡಿದ್ದಾರೆ. ಪ್ರವೀಣ, ಧನಶೇಖ, ರಾಮಕ್ಕ, ಹರೀಶ್ ಕುಮಾರ್ ಇಂದ ಐವತ್ತೇಳು ಲಕ್ಷ ವಂಚನೆ ಆಗಿದೆ. ಹರೀಶ್ ಕುಮಾರ್, ಪ್ರವೀಣ್ ಕುಮಾರ್, ವರುಣ್ ಇಂದ ಎಂಬತ್ತು ಲಕ್ಷ ವಂಚನೆ ಆಗಿದೆ. ಕಳೆದ ಹತ್ತೊಂಬತ್ತರಂದು ಕೋರಮಂಗಲ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿತ್ತು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇತ್ತೀಚೆಗೆ ಸಿ ಎಂ ಎಸ್ ಆ ಕಂಪನಿಯವರು ಏಳು ಕೋಟಿ ಹೊಡೆದಿದ್ದನ್ನ ನೋಡಿದ್ವಿ. ಈಗ ಮತ್ತೊಂದು ಅದೇ ಮಾದರಿಯ ಘಟನೆ ನಡೆದಿದೆ. ಈ ಹಣ ಹಾಕುವಂತಹ ಕಂಪನಿಗಳು ಏನು ಮ್ಯಾನೇಜ್ಮೆಂಟ್ ಇರ್ತಾರೆ, ಅವ್ರನ್ನ ಕೂಡ ನಂಬಲಾರದಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ. ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ರು? ಸುಳಿವೇನಾದ್ರೂ ಸಿಗ್ತಾ ಇದೆಯಾ?
ಖಂಡಿತ ಪ್ರತಿ ಬಾರಿ ಯಾವುದೇ ಒಂದು ಕಂಪನಿಯಿಂದ ಹಣವನ್ನು ಎ ಟಿ ಎಂಗಳಿಗೆ ತೆಗೆದುಕೊಂಡೋಗಿ ಸರಬರಾಜು ಮಾಡಿ ಹಾಕುವಂತ ಪ್ರಕರಣಗಳೇನು ಬರುತ್ತೆ, ವಂಚನೆ ಇರ್ಬೋದು, ರಾಬರಿ ಇರ್ಬೋದು, ಇಲ್ಲ ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಇರ್ಬೋದು. ಇದು ಪ್ರತಿ ಪ್ರಕರಣಗಳಲ್ಲಿ ಕೂಡ ಯಾರು ಹಣವನ್ನ ಸಾಗಾಣಿಕೆ ಮಾಡಿ ಏನು ಎ ಟಿ ಎಂಗಳಿಗೆ ತುಂಬಲಿಕ್ಕೆ ಬ್ಯಾಂಕ್ ಅವ್ರ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿರ್ತಾರೆ. ಆ ಒಪ್ಪಂದ ಮಾಡ್ಕೊಂಡಿರುವಂತಹ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಯೇ ಇಂತಹ ಅಪರಾಧಗಳಲ್ಲಿ, ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವಂಥದ್ದನ್ನ ನಾವು ಗಮನಿಸಿದ್ವಿ. ಸೊ ಇದಕ್ಕೆ ಇತ್ತೀಚೆಗೆ ಸಿದ್ದಾಪುರದಲ್ಲಿ ನಡೆದಂಥ ಪ್ರಕರಣವನ್ನು ಕೂಡ ನೋಡಬಹುದು. ದರೋಡೆ ಪ್ರಕರಣದಲ್ಲಿ ಅಲ್ಲಿನ ಬ್ಯಾಂಕ್ ಸಿಬ್ಬಂದಿ ಬ್ಯಾಂಕ್ ಹಣ ಹಾಕ್ಲಿಕ್ಕೆ ಇದ್ದಂತ ಏನೋ ಸಿ ಎಂ ಎಸ್ ಕಂಪನಿ ಇತ್ತು, ಆ ಕಂಪನಿಯ ಸಿಬ್ಬಂದಿಗಳೇ ಇದ್ರೊಳಗಡೆ ಇನ್ವಾಲ್ವ್ಮೆಂಟ್ ಆಗಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಅದೇ ರೀತಿ ಇಲ್ಲೂ ಕೂಡ ನಿನ್ನೆ ಕೋರಮಂಗಲದಲ್ಲಿ ಎರಡು ಪ್ರಕರಣ ಹತ್ತೊಂಬತ್ತನೇ ತಾರೀಕು ದಾಖಲಾಗಿರುವಂತದ್ದು. ಒಂದು ಪ್ರಕರಣದಲ್ಲಿ ಎಂಬತ್ತು ಲಕ್ಷ, ಮತ್ತೊಂದು ಪ್ರಕರಣದಲ್ಲಿ ಐವತ್ತಕ್ಕೂ ಅಧಿಕ ಲಕ್ಷ, ಒಟ್ಟಿಗೆ ಒಂದು ಕೋಟಿ ಮೂವತ್ತು ಲಕ್ಷದಷ್ಟು ಹಣವನ್ನ ಆಕ್ಸಿಸ್ ಬ್ಯಾಂಕ್ ಮತ್ತು ಎಸ್ ಬಿ I ಬ್ಯಾಂಕ್ಗಳಿಗೆ ಇವರು ತೆಗೆದುಕೊಂಡೋಗಿ ತುಂಬಬೇಕಿತ್ತು. ಆದ್ರೆ ಆ ಹಣವನ್ನು ತುಂಬಿಲ್ಲ, ಅಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಈ ಸಂಬಂಧ ಏನು ಪ್ರವೀಣ್ ಇರ್ಬೋದು, ಧನ ಧನಶೇಖರ್ ಇರ್ಬೋದು, ರಾಮಕ್ ಇರ್ಬೋದು, ಹರೀಶ್ ಕುಮಾರ್, ಅದರ ಜೊತೆಗೆ ಪ್ರವೀಣ್, ಹರೀಶ್ ಕುಮಾರ್ ಮತ್ತೆ ವರುಣ್ ಎಂಬ ಒಟ್ಟು ಏಳು ಎಂಟು ಜನರ ಮೇಲೆ ಪ್ರಕರಣ, ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿರುವಂಥದ್ದು. ಅಂದ್ರೆ ಇಲ್ಲೂ ಕೂಡ ಹಣವನ್ನ ಇವರು ದುರುಪಯೋಗ ಮಾಡಿಕೊಂಡಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಹೀಗಾಗಿ ಈ ಸಂಬಂಧ ದೂರನ್ನು ಕೊಟ್ಟಿದ್ದಾರೆ. ದೂರು ಕೊಟ್ಟ ಬೆನ್ನಲ್ಲೇ ಎಫ್ I R ದಾಖಲು ಮಾಡಿಕೊಂಡಂತ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಅವತ್ತು ಆ ಡ್ಯೂಟಿಯಲ್ಲಿದ್ರು, ಯಾರೆಲ್ಲ ಹಣವನ್ನ ತೆಗೆದುಕೊಂಡು ಹೋಗಿದ್ರು, ಹಣವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಮತ್ತೆ ಎಲ್ಲಿಂದ ಯಾವ ಮಾರ್ಗವಾಗಿ ಹೋಗ್ಬೇಕು ಅಂತೇಳಿ ರೂಟ್ ಮ್ಯಾಪ್ ಅನ್ನು ಸಿದ್ಧಪಡಿಸ್ಕೊಟ್ಟಂತಹ ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ಗಳು ಯಾರಿರ್ತಾರೆ ಅವರೆಲ್ಲರನ್ನು ಕರೆದು ಈಗಾಗಲೇ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಇವರು ಹೊರಟ ಮಾರ್ಗದಿಂದ ಎಲ್ಲಿಗೆ ಹೋಗಿ ಸೇರ್ಬೇಕಿತ್ತು ಅಲ್ಲಿನ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನು ಕೂಡ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷದಷ್ಟು ಹಣವನ್ನು ತೆಗೆದುಕೊಂಡು ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ, ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಇದರಲ್ಲಿ ಖಂಡಿತವಾಗಿಯೂ ಅಲ್ಲೇ ಕೆಲಸ ಮಾಡುವಂತ ಸಿಬ್ಬಂದಿಗಳು ಕೂಡ ಇನ್ವಾಲ್ವ್ಮೆಂಟ್ ಇರುವಂತದ್ದು ಪ್ರಿಲಿಮಿನರಿ ಆಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ಅಧಿಕಾರಿಗಳು ಅವರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಆರೋಪಿಗಳ ಬಂಧನಕ್ಕೆ ಮುಂದಾಗಿರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ. ಹಿಟಾಚಿ ಎನ್ನುವಂಥ ಒಂದು ಕಂಪನಿ ಇದು. ಎ ಟಿ ಎಮ್ಗೆ ಹಣ ತುಂಬಿಸ್ಲಿಕ್ಕೆ ಹಣವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವರು ಹಣದ ಸಮೇತವಾಗಿ ಎಸ್ಕೇಪ್ ಆಗಿದ್ದಾರೆ. ಪೊಲೀಸರ ಪಕ್ಕ ಹಿಡಿತಾರೆ ಅವ್ರನ್ನ. ಏಳು ಕೋಟಿನೇ ಬಿಟ್ಟಿಲ್ಲ, ಇನ್ನು ಒಂದು ಕೋಟಿ ಬಿಡ್ತಾರಾ? ಹಾಗಾಗಿ C C T V footage ಆಧರಿಸಿ ಈಗ ಬಲೆ ಬೀಸಿದ್ದಾರೆ. ಖಂಡಿತವಾಗ್ಲೂ ಇನ್ನೊಂದೆರಡು ದಿನದಲ್ಲಿ ಅವ್ರು ಹಿಡಿತಾರೆ.